ಸಾಗರ್ ಚಂದ್ರಮ್ಮ ಇದು ಬೆಂಗಳೂರಿನ ಪ್ರತಿಷ್ಠಿತ ಆಸ್ಪತ್ರೆ. ಈ ಆಸ್ಪತ್ರೆಯ ವತಿಯಿಂದ ಫೆಬ್ರವರಿ 8ರಂದು ಬೆಂಗಳೂರಿನ ಬಸವನಗುಡಿಯ ನ್ಯಾಷನಲ್ ಕಾಲೇಜಿನಲ್ಲಿ ಕ್ಯಾನ್ಸರ್ ಅರಿವು ನಡಿಗೆ ಕಾರ್ಯಕ್ರಮ ನಡೆಯಿತು. ಈ ವಿಶಿಷ್ಟ ಕಾರ್ಯಕ್ರಮಕ್ಕೆ Sarithaan 2026 ಅನ್ನೋ ಹೆಸರಿಟ್ಟಿದ್ದು, ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನೆರವೇರಿತು. ಆಸ್ಪತ್ರೆಯ ವೈದ್ಯರು, ಸಿಬ್ಬಂದಿ, ವಿದ್ಯಾರ್ಥಿಗಳು, ಕ್ಯಾನ್ಸರ್ ನಿರ್ವಾಹಕರು ಮತ್ತು ಸಾರ್ವಜನಿಕರು ಸೇರಿ ಸುಮಾರು 300ಕ್ಕೂ ಹೆಚ್ಚು ಜನ ಭಾಗವಹಿಸಿದ್ರು. ಪ್ರಮುಖವಾಗಿ ಸೀರೆ ಧರಿಸಿದ ಮಹಿಳೆಯರ ಭಾಗವಹಿಸುವಿಕೆಯಿಂದ ಸಾರಿಥಾನ್ ಎಂಬ ಹೆಸರಿನ ಈ ನಡಿಗೆ ವಿಶೇಷ ಗಮನ ಸೆಳೆಯಿತು.
ಇವತ್ತು ಬೆಳಿಗ್ಗೆ ಇಂಥ ಚಳಿನಲ್ಲೂ ಕೂಡ ನಮ್ಮ ಚಂದ್ರಮ್ಮ ಹಾಸ್ಪಿಟಲ್ ಮತ್ತೆ ಆಕಾಂಕ್ಷ ವಿಮೆನ್ಸ್ ಕ್ಲಬ್ ವತಿಯಿಂದ ಸಾರಿಥಾನ್ ಅನ್ನುವಂಥ ಒಂದು ಅರ್ಥಪೂರ್ಣ ಕಾರ್ಯಕ್ರಮ ಅಂತಾನೆ ಹೇಳ್ಬೋದು. ಕ್ಯಾನ್ಸರ್ ಅವೇರ್ನೆಸ್ ಮೂಡಿಸುವಂಥ ಈ ಒಂದು Sarithaan walkathon ಅಲ್ಲಿ ನಾನು ಕೂಡ ಎಲ್ಲರ ಜೊತೆ ಬಹಳ ಸಂತೋಷದಿಂದ ಭಾಗವಹಿಸ್ತಾ ಇದ್ದೀನಿ. ಈ ಕ್ಯಾನ್ಸರ್ ಅನ್ನೋದು ಬಹುಶಃ ನಮ್ಮ ಸಮಾಜಕ್ಕೆ ಹೊಂದಿರುವಂತಹ ಒಂದು ಪಿಡುಗು ಅಂತಾನೆ ಹೇಳ್ಬೋದು. ಇದರ ಅವೇರ್ನೆಸ್, ಅದರಲ್ಲೂ ಸ್ಪೆಷಲಿ ಹೆಣ್ಮಕ್ಳಿಗೆ ಈ ಬ್ರೆಸ್ಟ್ ಕ್ಯಾನ್ಸರ್ ಇರ್ಬೋದು, ಸರ್ವೈಕಲ್ ಕ್ಯಾನ್ಸರ್ ಇರ್ಬೋದು, ಅದರ ಬಗ್ಗೆ ಒಂದು ಅವೇರ್ನೆಸ್ ಮೂಡಿಸುವಂತ ಒಂದು ಕಾರ್ಯಕ್ರಮ. ಹಾಗೆ ವ್ಯಾಕ್ಸಿನೇಷನ್ ಯಾವಾಗ ತಗೋಬೇಕು, ಹೇಗೆ ತಗೋಬೇಕು ಅನ್ನೋದನ್ನು ಕೂಡ ಬಹಳ ಸವಿಸ್ತಾರವಾಗಿ ನಮ್ಮ ಡಾಕ್ಟರ್ಸ್ ಎಲ್ಲ ಹೇಳ್ಕೊಟ್ರು. ಇದು ಅವೇರ್ನೆಸ್ ಎಲ್ಲ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಸಿಗಬೇಕು ಅನ್ನೋದೇ ಇದರ ಉದ್ದೇಶ ಆಗಿದೆ. ಇಂಥ ಒಂದು ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ನಮ್ಮ ಎಕ್ಸ್ ಕಾರ್ಪೊರೇಟರ್ ಸೋಮಶೇಖರ್ ಅವರು ಬಂದಿದ್ರು. ಹಾಗೆ ನಮ್ಮ ಚಂದ್ರಮ್ಮ ಹಾಸ್ಪಿಟಲ್ನ ಎಲ್ಲ ಫ್ಯಾಕಲ್ಟಿ ಇದ್ರು. ಹಾಗೆ ನಮ್ಮ ಆಕಾಂಕ್ಷ ಮಹಿಳಾ ಸಂಸ್ಥೆಯ ಮಧುರಾ ಅವರು, ಶಾರದಾ ಅವರು, ಸಾಕಷ್ಟು ಸಾವಿರಾರು ಜನ ಹೆಣ್ಮಕ್ಳು ಸೀರೆ ಉಟ್ಕೊಂಡು ಬಹಳ ಸುಂದರವಾಗಿ ಕಾಣಿಸ್ಕೊಂಡು ಎಲ್ಲರೂ ಇವಾಗ ವಾಕಥಾನ್ ಮಾಡ್ತಾ ಇದ್ದೀವಿ. ಇಂಥ ಒಂದು ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ನಾನು ಕೂಡ ಭಾಗಿಯಾಗಿರೋದು ನನಗೆ ನಿಜವಾಗ್ಲೂ ಸಂತೋಷ ಮತ್ತು ಹೆಮ್ಮೆ ಅಂತಾನೆ ಹೇಳ್ಬೋದು.
ಕ್ಯಾನ್ಸರ್ ರೋಗವನ್ನ ಸಕಾಲಿಕವಾಗಿ ಗುರುತಿಸುವುದು, ತಡೆಗಟ್ಟುವುದು ಮತ್ತು ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆಯನ್ನ ಪಡೆಯುವುದರ ಬಗ್ಗೆ ಸಮಾಜದಲ್ಲಿ ಅರಿವು ಮೂಡಿಸುವುದು ಈ 3 ಕಿಲೋಮೀಟರ್ ನಡಿಗೆಯ ಪ್ರಮುಖ ಉದ್ದೇಶವಾಗಿತ್ತು.
ಪ್ರತಿಯೊಬ್ಬರು ಸಹ ತಮ್ಮ ಆರೋಗ್ಯವನ್ನು ತಾವೇ ಕಾಪಾಡ್ಕೋಬೇಕು, ದಿನನಿತ್ಯ ವ್ಯಾಯಾಮ ಮಾಡಬೇಕು, ಮತ್ತು ಏನು ಡಾಕ್ಟರ್ ಸಜೆಷನ್ಸ್ ಕೊಡ್ತಾರೋ ಆ ರೀತಿನಲ್ಲಿ ನಡ್ಕೋಬೇಕು ಅಂತೇಳಿ ಇವತ್ತು ಒಂದು ಒಳ್ಳೆಯ ಅವೇರ್ನೆಸ್ ಪ್ರೋಗ್ರಾಮ್ನ Sagar Chandramma Hospital ಅವರು ಮಾಡಿದರು. ಮತ್ತು ನಾಗರಿಕರಿಗೆ ಅವರು ಯಾವ ರೀತಿ ಈ ಒಂದು ರೋಗ ಬಂದಾಗ ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ ಅನ್ನೋದನ್ನು ಬಹಳ ಸಂಕ್ಷಿಪ್ತವಾಗಿ ಕಾರ್ಯಕ್ರಮ ಮಾಡುವ ಮುಖಾಂತರ ತೋರಿಸ್ಕೊಟ್ಟಿದ್ದಾರೆ.
ನಿಯಮಿತ ತಪಾಸಣೆ, ಆರೋಗ್ಯಕರ ಜೀವನ ಶೈಲಿ ಆಯ್ಕೆಗಳು ಮತ್ತು ಕ್ಯಾನ್ಸರ್ ತಡೆಗಟ್ಟಲು ಸಾಮಾಜಿಕ ಜವಾಬ್ದಾರಿಯ ಸಂದೇಶಗಳನ್ನು ಹೊತ್ತ ಈ ಕಾರ್ಯಕ್ರಮದಲ್ಲಿ ಒಟ್ಟಿಗೆ ಎಲ್ಲರೂ ಭಾಗವಹಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಸಜೀವ ಜುಂಬಾ ಅಭ್ಯಾಸ ಸೆಷನ್ ಮತ್ತು ಸಾಗರ್ ಚಂದ್ರಮ್ಮ ಆಸ್ಪತ್ರೆಯ ನರ್ಸಿಂಗ್ ಸಿಬ್ಬಂದಿಯವರಿಂದ ಕ್ಯಾನ್ಸರ್ ಅರಿವು ಮೂಡಿಸುವ ನಾಟಕ ಪ್ರದರ್ಶನವೂ ಸೇರಿದ್ವು. ಮುಖ್ಯ ಅತಿಥಿಯಾಗಿ ಶ್ರೀಮತಿ ಮೇದಿನಿ ಗರುಡಾಚಾರ್, ಗೌರವ ಅತಿಥಿ ಶ್ರೀಮತಿ ಸುಧಾ ಕಮಲಾನಾಥ್, ಸಾಗರ್ ಚಂದ್ರಮ್ಮ ಆಸ್ಪತ್ರೆಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ, ಮಾಜಿ ಪಾಲಿಕೆ ಸದಸ್ಯ ಶ್ರೀ ಸೋಮಶೇಖರ್, ನ್ಯಾಷನಲ್ ಕಾಲೇಜಿನ ಪ್ರಾಂಶುಪಾಲ ಶ್ರೀ ರಮೇಶ್ ರವರು ಈ ನಡಿಗೆಯನ್ನು ಉದ್ಘಾಟಿಸಿದ್ರು. ಸಮಾಜದಲ್ಲಿ ಕ್ಯಾನ್ಸರ್ ಹೊರೆಯನ್ನ ಕಡಿಮೆ ಮಾಡಲು ಸಾಮೂಹಿಕ ಪ್ರಯತ್ನಗಳ ಅಗತ್ಯವನ್ನ ಅವರು ಒತ್ತಿ ಹೇಳಿದ್ರು.
Prevention of cancer is very, very important, and as all of us know, now India is almost on the verge of becoming the world capital of cancer. So do we want to prevent it, or do we want to go ahead and become number one in the world for cancer? Do we want to prevent it?
Yes.
So we need to do everything possible, right from lifestyle changes, everything, everything possible to ensure that we, our next generation and future generations, do not fall prey to cancer. So prevention is the most important word in healthcare.
The national college ಪ್ರಾಂಗಣದಲ್ಲಿ ಪ್ರಾರಂಭವಾಗಿ ಅಲ್ಲೇ ಮುಕ್ತಾಯಗೊಂಡ ಈ ಕಾರ್ಯಕ್ರಮ ಉತ್ಸಾಹ ಮತ್ತು ಸಾಮಾಜಿಕ ಬದ್ಧತೆಯ ಶಕ್ತಿಯುತ ವಾತಾವರಣ ಸೃಷ್ಟಿಸಿತು. ಈ ನಡಿಗೆ the national college ಮತ್ತು ದಯಾನಂದ್ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಸಹಯೋಗದಲ್ಲಿ ಮತ್ತು ಮಹಿಳಾ ಆರೋಗ್ಯ ಹಾಗೂ ಕ್ಯಾನ್ಸರ್ ತಡೆಗಟ್ಟುವ ಚಟುವಟಿಕೆಗಳಲ್ಲಿ ಸಕ್ರಿಯರಾಗಿರುವ ಹಲವು ಸಂಸ್ಥೆಗಳ ಬೆಂಬಲದಿಂದ ಏರ್ಪಡಿಸಲಾಗಿತ್ತು. ವಿವಿಧ ವರ್ಗಗಳಲ್ಲಿ ಭಾಗವಹಿಸಿದವರಿಗೆ ವಿಶೇಷ ಗುರುತಿಸುವಿಕೆ ಮತ್ತು ಪುರಸ್ಕಾರಗಳನ್ನು ನೀಡಲಾಯಿತು.
ತುಂಬಾನೇ ಖುಷಿ ಆಯ್ತು. ಅಂಡ್ ಇದು ಬರೇ ಇಲ್ಲಿಗೆ ಮಾತ್ರ ಸೀಮಿತ ಆಗ್ಬಾರ್ದು. ಈ ಒಂದು ಅವೇರ್ನೆಸ್ ತುಂಬಾ ಕಡೆ ಸ್ಪ್ರೆಡ್ ಆಗ್ಬೇಕು. ಇವಾಗ ನಮ್ಗೆ ಗೊತ್ತಿರೋಂಗೆ ಎಷ್ಟೋ ಹೆಣ್ಮಕ್ಳು ಹಳ್ಳಿ ಹಳ್ಳಿಗಳಲ್ಲಿ ಅವ್ರಿಗೆ ಗೊತ್ತೇ ಇರಲ್ಲ ಅವ್ರ ಬಾಡಿ ಒಳಗೆ ಯಾವ ಯಾವ ತರ ಕಾಯಿಲೆಗಳಿದೆ, ಏನೇನ್ ನಡೀತಾ ಇದೆ ಅಂತ. ಸೊ ಈ ಒಂದು ಅವೇರ್ನೆಸ್ ಇಂದ ತುಂಬಾ ಹೆಣ್ಮಕ್ಳಿಗೆ ತುಂಬಾನೇ ಒಳ್ಳೇದಾಗುತ್ತೆ. So thank you. And ಈ ಅವೇರ್ನೆಸ್ ನ ಇನ್ನು ಮುಂದೆ ಒಬ್ರಿಂದ ಇನ್ನೊಬ್ರಿಗೆ ಹೋಗ್ತಾನೆ ಇರ್ಬೇಕು. Thank you.
Cancer ಮುಕ್ತ ಭವಿಷ್ಯಕ್ಕಾಗಿ ಅರಿವು ಮೂಡಿಸುವ, ಆರೋಗ್ಯಕರ ಸಮುದಾಯಗಳನ್ನು ಬಲಪಡಿಸುವ ಮತ್ತು ಭಾಗಿದಾರಿಕೆಗಳನ್ನು ಶಕ್ತಿಗೊಳಿಸುವ ದಿಶೆಯಲ್ಲಿ Sarithaan 2026 ಒಂದು ಬಲವಾದ ಹೆಜ್ಜೆಯಾಗಿ ನಿಂತಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ News.in YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.